Priya ಸಿಕ್ಕಿದ್ದಾಳೆ. ಅವಳೊಂದು ಬೆಡ್ರೂಮಲ್ಲಿ ಆಗ್ಬಿಟ್ಟಿದ್ಲು, ನಾವೊಂದು ಕಡೆ ಆಗ್ಬಿಟ್ಟಿದ್ವಿ. ಸೊ ಈಗ ಸಿಕ್ಬಿಟ್ಟಿದ್ವಿ. ಸೊ ನೋಡಿ, ಇವರು ಕವಿತಾ ಅಂತೇಳಿ, ಕವಿತಾ ಮೇಡಮ್. ಇವರು ಜಯಸ್ವಾಮಿ ಅವರ ಧರ್ಮಪತ್ನಿ. ಇವರೇ ನಮಗೆ ಇನ್ವೈಟ್ ಮಾಡಿರೋದು. ಇವರ ಅಣ್ಣನ ಮನೆಯ ಗೃಹ ಪ್ರವೇಶ. ನೋಡಿ, ಫುಲ್ಲು ಮೇಡಮ್ ಮಿಂಚುತ್ತಿದ್ದಾರೆ. ಎಸ್, ಮತ್ತೆ ಇನ್ನೊಂದು ಲಾಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಫ್ಲೋರ್, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ ನೋಡಿ.
ಹ್ಮ್ ನಿಮ್ಮ ಕ್ವಶನ್ ಏನು ಅಂತ.
ಎಲ್ಲ ಇವಾಗ ಇವಾಗ ನಿಲ್ಸಿದ್ದಾರೆ ಪ್ಲಾಸ್ಟಿಕ್.
Twenty point five twenty point five four.
Fifteen ten K G, five K G point five ಎಲ್ಲ ಸಿಕ್ಸ್. ಅಂದರೆ ಅವರ ಇದಕ್ಕೆ ತಕ್ಕಂಗೆ
ಹಾಂ ಹಾಂ.
ಎಲ್ಲ ಏನು
ಫೈವ್ ಲ್ಯಾಕ್
ಇಲ್ಲಿ ವೆಯ್ಟ್ ಎತ್ತುತ್ತಾರೆ.
ಎಲ್ಲಿ ಅದು ಇದು?
ನೋಡಿ, ಇದು ಓಪನ್ ಬಾರು. ನೋಡಿ, ಇಲ್ಲೆಲ್ಲ ಚೇರ್ಗಳಿದೆ. ಸೊ ಇದು ಕೌಂಟ್ರು. ಸೊ ಇಲ್ಲಿ ಇದು ಓಪನ್ ಬಾರ್ ಇದು. ನೋಡಿ, ಕ್ಯಾಶಿಯರ್ ಪ್ಲೇಸ್ಗೆ ಹೋಗಿ ನಾನು ನಿಲ್ತಾ ಇದ್ದೀನಿ ನೋಡಿ. ಅದೇ ಡ್ರಿಂಕ್ಸ್ ಎಲ್ಲಿಡ್ತಾರೆ ಅಂತ ನೋಡ್ತಾ ಇದ್ದೀನಿ. ಎಸ್,
ಪುರಿ ಬೆಂಗಳೂರು ಸ್ವೀಟ್.
ಇಲ್ಲ ಆಲ್ಮೋಸ್ಟ್ ಅಲ್ಲಿ ಮನೆ ನೋಡಿ ಕೆಳಗಡೆ ಕೆಳಗಡೆ ಫ್ಲೋರ್ಗೆ ಹೋಗ್ತಾ ಇದೀವಿ.
ಹೋಗ್ತಾ
ಊಟ ನೆಕ್ಸ್ಟ್ ಊಟ ಒನ್ ಬೈ ಒನ್ ಕೆಳಗಡೆ ಇಳಿತಾ ಇದೀವಿ.
ಬಾಡೋಗ್ಬಿಟ್ಟೈತೆ. ಸತ್ತದ.
ಬಾ.
ಡುನ್ ಡುನ್. ಇಲ್ಲ, ಬರ್ತಾ ಇದೀನಿ ಫೋಟೋ ಸಾಕು.
ನೆಕ್ಸ್ಟ್ ನೆಕ್ಸ್ಟ್ ಯಾವಾಗ ನಮ್ದು ಈ ಥರ ಮನೆ ಗೃಹ ಪ್ರವೇಶ ಯಾವಾಗ?
ಏನು, ಆದಷ್ಟು ಬೇಗ ನಿಮ್ಮೆಲ್ಲರ ಸಹಕಾರ ಎಷ್ಟು ಬೇಗ ಕೊಡ್ತೀರಾ ಅಷ್ಟು ಬೇಗ.
ದೇವರ ದಯೆ ಇದ್ರೆ ಆಗ್ತವೆ. ನೋಡಿಲ್ಲಿ
ಇಲ್ಲಿಂದ ಒಂದ್ಸಲ ತೋರಿಸಿ.
ಅಳಿಲು.
ಹ್ಮ್ ಅಲ್ಲ, ಇಳೀರಿ ಇಳೀರಿ, ಫುಲ್ಲು ರೇಟ್ ಎಷ್ಟು ಪೂರ್ತಿ ಬಂತ.
ಎಸ್, ನೆಕ್ಸ್ಟ್ ಊಟ. ನೋಡಿ, ಅದೇ ಮನೆ ಮೇಲೆ ಕಾಣ್ತಿದೆಯಲ್ಲ ಅದು. ಸೊ ಇಲ್ಲಿ ಊಟ ಫುಲ್ ರೋಡ್ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ಊಟ ಇದೆ. ಹ್ಞೂ ಈ ಏರಿಯಾದಲ್ಲಿ ಯಾವುದೂ ಇಲ್ಲ ಮನೆ ಬಿಡಿ ಈ ಥರ. ಇಲ್ಲ ಇಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತಾ ಇದ್ದಾರೆ. ಸೊ.
ಹ್ಞೂ ಹೇಗಿದೆ? ಹಾಟು ಕೋಲ್ಡ್ ಎರಡೂ ಇದೆಯಾ? ಹ್ಞೂ ಸೂಪರ್. ಹ್ಞೂ
ಅದು ಚಾಕೋಸ್ ಅದು.
ಅಲ್ಲಿ ಮಾಡಿರುವಂಥ ಅಡುಗೆಗಳಲ್ಲಿ ಅರ್ಧ ಅಷ್ಟೇ ನನಗೆ ಗೊತ್ತಿರೋದು ನೇಮ್ಸು, ಇನ್ನು ಗೊತ್ತಿಲ್ಲ ಮಿಕ್ಕಿದೆಲ್ಲ. Hot and cold ice cream ಜೊತೆಗೆ ಬೀಡ ಮತ್ತು ಫ್ರೂಟ್ಸು, ಆಮೇಲೆ ಇನ್ನೂ ಎಕ್ಸೆಟ್ರಾ ಏನೇನೋ ಎಲ್ಲ ಇದೆ, ಅದನ್ನೆಲ್ಲ ತಿನ್ಬೇಕು ಇವಾಗ. One five ಅಲ್ವಾ? Season season five ನೀನು ಹೋಗಿದ್ದ?
five ಹಾಂ ಹಾಂ ಸೇಮ್ ಫೈವ್. ಇನ್ನೇನು
ಹೌದಾ? ಎಷ್ಟು ಟೆನ್ ಆಗೋಯ್ತಲ್ಲ ಈಗ. ಬಿಗ್ ಬಾಸ್ ಹಾಂ ಫೈವ್ ಅಲ್ಲಿ ಮೇಘ ಕನ್ಸ್ಟೆಂಟ್
ಗೊತ್ತಾಗ್ಲಿಲ್ಲ ಟೈಮ್ ಆ್ಯಕ್ಚುಲಿ. ಸೊ ಇವತ್ತು ಆಫ್ಟರ್ ಲಾಂಗ್ ಟೈಮ್ ನಮ್ಮ ಊರಿನ ಜನರು ತುಂಬಾ ಲಾಂಗ್ ಕೊಡಗಿಂದ ಬಂದಿದ್ದಾರೆ.
ಕೊಡಗಿಂದ.
ಸೊ ತುಂಬಾ ಚೆನ್ನಾಗಿದೆ ಮನೆ.
ಹಾಂ
ಸೊ ಒಳ್ಳೇದಾಗ್ಲಿ, ಗುಡ್ ಲಕ್ ಸತೀಶ್ ಅವ್ರಿಗೆ. ಸೊ ಏನು ಅಂತ ಅಂತಂದ್ರೆ ಐಡಿಯಾಸ್ ಇದೆ ಆ್ಯಕ್ಚುಲಿ ಮನೇಲಿ ಹೇಗೆ ಮಾಡಬೇಕು ಅನ್ನೋದು.
ಪ್ಲ್ಯಾನಿಂಗ್ ಇದೆ, ಪ್ಲಾ ಹಾಂ ಅದನ್ನೆಲ್ಲ ವಿಡಿಯೋದಲ್ಲಿ ಹಾಕಿದ್ದೀನಿ.
ಪ್ಲಾನಿಂಗ್ ತುಂಬಾ ಚೆನ್ನಾಗಿದೆ ಹಾಕಿದ್ದಾರೆ ಸರ್.
ಹಾಂ ಹಾಗೆ
ಸೊ ನೀವು ದಯವಿಟ್ಟು ನೋಡಿ, ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, bell icon ಹೊಡೀರಿ, ತಪ್ಪದೆ ಮರಿಬೇಡಿ.
yeah
Keep watching.
thank you thank you Megha. ನೋಡಿ ನಮ್ಮ ಮೇಘನ ಅಣ್ಣ, ತಮ್ಮ, ಸಾರಿ ತಮ್ಮ, ಆರ್ಮಿ ಆರ್ಮಿಗೆ ಹೋಗಿದ್ದಾರೆ.
ಅವಿ ತಮ್ಮ
ಸೊ ಅವರು ಕೂಡ ಬಂದಿದ್ದಾರೆ.
ಬಾಯ್ ಮಾಡು ಲಾಸ್ಟ್
ಹಾಯ್. ಹಾಂ ಓಕೆ. ಹಾಗೆ ಒಂದು ಈ ಕಡೆ ಈ ಕಡೆ ತಿರುಗಿ ಹಂಗೆ ಒಂದು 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 ಫೋಟೋ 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 ಫೋಟೋ.
ನಿನ್ ಸರ್ ಅವಿ ಇಲ್ಲಿ ಇಲ್ಲಿ. ನೀನ್.
ಈಗೆಲ್ಲ ಚೇಂಜಸ್ ಆಗಿ ಡ್ಯಾನ್ಸ್ ಮಾಡ್ಕೊಂಡೋಗಿ ಒಳ್ಳೆ ಮೂವಿ ಹಾಕಿಸ್ತೀವಿ, ಓಕೆನಾ? All the best, happy journey, happy journey, all the best.
Thank you sir.
Thank you, thank you.
ಅವ್ರು ಬರೋದಿಲ್ವಾ?
ಅಶೋಕಣ
ವರ್ಷ ಹೋಗ್ತೀವಿ. ಇವತ್ ನೀವು ಮದುಮಗ ಆಗಿದ್ದಾಗ ನಾವು ನೋಡಕ್ ಆಗಿರ್ಲಿಲ್ಲ.
ಓಕೆ.
ಇವತ್ತು ಮದುಮಗ ಆಗಿ ಕಾಣ್ತಾ ಇದ್ರಿ, ಚೆನ್ನಾಗಿದೆ. ನೀವು ಚೆನ್ನಾಗಿದ್ರಿ, ನಿಮ್ ಮಿಸ್ಸಸ್ ಚೆನ್ನಾಗಿ ಕಾಣ್ತಾ ಇದ್ರಿ.
ಇವತ್ತು ಯಾಕೆ ಅಂತಂದ್ರೆ ಹದ್ನಾಲ್ಕು ಫೆಬ್ರವರಿ ಹದ್ನಾಲ್ಕನೇ ತಾರೀಕು ವಿಶೇಷವಾದ ದಿನ.
ತಿರ್ಗಿಸಿ ತಿರ್ಗಿಸಿ.
ಅದಕ್ಕೆ ಇದೇ ದಿನ ಇಟ್ಕೋಬೇಕು ಅಂತೇಳಿ ನಾನು ನಮ್ಮ ಮನೆಯವ್ರು ಹೇಳಿ ಇದೇ ದಿನನೇ ಅರೇಂಜ್ ಮಾಡಿದ್ವಿ. ಹಂಗಾಗಿ ಅದೇ ದಿನ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಆರೈಕೆ.
Valentine's Day.
ಅಲ್ಲ, ಪ್ರೇಮಿಗಳ ದಿನಾಚರಣೆ.
ಇದೇನು ಫ್ಲವರ್ಸ್ ಎಲ್ಲ ಹೊರಗಡೆ ದೇಶದಿಂದ ಬಂದವಂತೆ.
ಹೌದೌದು,
ನೀವು ಎಲ್ಲಿ ಹಿಡ್ಕೊಂಡೇ ಇರೋಲ್ಲ ಯಾವನು?
ಇಲ್ಲ ಕೊಟ್ವಿ ಬೆಳಗ್ಗೆ. ಅದು ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಮುಹೂರ್ತದಲ್ಲಿ ಮಾಡ್ಬೇಕು ಅಂತ ಅಂದ್ರು, ಅದೆಲ್ಲ ಮಾಡಿ ಆಯ್ತು ಅದಕ್ಕೆ.
ಓ, ಅಲ್ಲಿ ಮುಗೀತಾ?
ಹ್ಞೂ ಯಾವುದಿದು?
ಯಡಿಯೂರು ಬರೋ ರೋಡ್ ಹತ್ರ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲೇ ಹತ್ರದಲ್ಲಿದೆ ಅಂತ ಹೇಳಿ ಇಲ್ಲೇ ಬಂದಿದೀವಿ ಈಗ.
ಯಡಿಯೂರು ಸಿದ್ಧಲಿಂಗೇಶ್ವರ. ಹಾಂ, ಸಂಜೆ ಇಲ್ಲೇ ಊಟ ಸಿಗುತ್ತೆ ಅಂದ್ಬಿಟ್ಟು ಇಲ್ಲಿ ಸ್ಟಾಪ್ ಮಾಡೋರೆ.
ಹೌದು, ಒಂದ್ ಟೈಮ್ ಊಟ ಮಿಕ್ಸ್ ಬೇರೆ ಈಗ.
ಇಲ್ಲಿ ಹಾಂ ಇಲ್ಲಿ ದೇ ದರ್ಶನ ಮಾಡ್ಕೊಂಡು, ದೇವ್ರ ದರ್ಶನ ಮಾಡ್ಕೊಂಡು,
ಆ ಕಡೆ ಕೊಳ ತೋರ್ಸಿ. ಇಲ್ಲ ಸೆಲ್ಫಿಗಾದ್ರೂ ಹಿಡೀರಿ, ಇಬ್ರು ಮಾತಾಡೋಣ.
ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ ಹೊರಡ್ತೀವಿ.
ಸೆಲ್ಫಿ ಹಿಡಿಯಪ್ಪ, ಇಬ್ರು ಮಾತಾಡ್ಬೋದು.
ಕೊಳ ನಮ್ಮ ಗಾಡಿ ನೋಡಿ, ಬಸ್ಸದು. ಇಂಥ
ಸೆಲ್ಫಿ ಹಿಡಿ, ಇಬ್ರು ಮಾತಾಡ್ಬೋದು ಅಂದೆ.
ಕಾಯಿ ಅಂಗಡಿ ಇಲ್ಲಿ ಎಲ್ಲೂ ಹಿಡಿಯೋಕ್ಕಾಗಲ್ಲ ಬಿಡು, ಇದು ನೈಟ್ ಅಲ್ವಾ.
ಹೆಂಗ್ ಮಾಡಿ ದೇವಸ್ಥಾನ ಹತ್ರ ಬಂದಿದೀವಿ, ದೇವಸ್ಥಾನ ಹತ್ರ ಬಂದಿದೀವಿ ಇವಾಗ.
ಎಸ್, ಜೋರಾಗಿ ಮಾತಾಡಪ್ಪ ನೀನು.
ಕೈಕಾಲು ತೊಳೆದು ನೋಡೋಣ. ಹಣ್ಣು ಕಾಯಿ ಏನಾದ್ರು ಮಾಡ್ತಾ ಇದ್ರೆ ನಾನಂತೂ ಮಾಡಿಸ್ತೀನಿ, ಇವ್ರು ಮಾಡ್ಸಲ್ಲ ಅಂತವ್ರೆ, ಮಾಡ್ಸೋಣ.
ಮಾಡ್ಸೆ.
ಫೆಸಿಲಿಟಿ ಇದ್ರೆ ಹಣ್ಣು ಕಾಯಿದು.
ಹಣ್ಣುಕಾಯಿ ಅಂಗಡಿ, ದಾರಿ ಅಂಗಡಿ, ಬೆಂಕಿ ಎಲ್ಲ ಇದೆ ಇಲ್ಲಿ.
ಹಾ, ಕಾಲ್ ತೊಳ್ಕೊಳ್ಳೋಣ ಬನ್ನಿ.
ಬನ್ನಿ ಹೋಗುವ.
ಹಾ, ದೇವಸ್ಥಾನದ ಹತ್ರ ಎಂಟ್ರಿ, ಕೈಕಾಲೆಲ್ಲ ತೊಳ್ಕೊಂಡು ಒಳಗಡೆ ಬರ್ತಾ ಇದೀವಿ. ಈಗ ನೋಡಿ
ಬಸ್
ಬೆಳಕು ಕಂಡಿಲ್ಲ ಆಗಿಂದ. ಒಳಗಡೆ ಒಳಗಡೆ ಕ್ಯಾಮ್ರಾ ಹಿಡಿಬೋದಾ ಇಲ್ವಾ ಗೊತ್ತಿಲ್ಲ. ಅಲೋಡ್ ಇದ್ರೆ ವಿಡಿಯೋ ಮಾಡ್ಕೊತೀವಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಮೊದಲೇ ದೇವಸ್ಥಾನದಲ್ಲೆಲ್ಲ ಬೈತಾರೆ ಆಮೇಲೆ ವಿಡಿಯೋ ಎಲ್ಲ ಮಾಡಿದ್ರೆ, ಸುಮ್ಮನೆ ಯಾಕೆ ಯಾವ ಅಂತಾರೆ. ಸೊ ಅದಕ್ಕೆ ಇಲ್ಲಿ ಯಾರು ಏನು ಅಂತ ಇಲ್ಲ. ಸೊ ಹಂಗಾಗಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಒಳಗಡೆ ಅಲೌಡ್ ಇದ್ದರೆ ತೋರಿಸ್ತೀನಿ ನಾನು ನಿಮಗೆ.
ಹಾಂ,
ಸವಿ ಬರ್ ನೋಡ್ದಾ ಟೂ ಫಿಫ್ಟಿ ಸವಿ. ತಾಂಬೂಲ ಏನು ಕೊಟ್ಟಿದೆ ನೋಡೋಣ. ಡ್ರೈ ಫ್ರೂಟ್ಸ್ ಅಲ್ವಾ?
ಡ್ರೈ ಫ್ರೂಟ್ಸ್. ಹಾಂ,
ಡ್ರೈ ಫ್ರೂಟ್ಸ್ ಇದು.
ಓಪನ್ ಮಾಡಿ ತೋರಿಸಿ.
ಓಕೆ,
ಹ್ಞೂ,
ಮಾಮೂಲಿ ಸಾಂಪ್ರದಾಯಿಕವಾಗಿ ಕಾಯಿ ಬೇಕೇ ಬೇಕು, ಏನೇ ಕೊಟ್ಟರು ಇದಕ್ಕೆ ಜಾಸ್ತಿ ಮಹತ್ವ. ಸ್ಪೆಷಲಿ
ಸಿಲ್ವರ್ ಕಾಯಿನಾ?
ಸಿಲ್ವರ್ ಕಾಯಿನ್
ಅಷ್ಟು ಕಾಣಿಸಲ್ಲ. ಹಾಂ ಹಾಂ,
ನೋಡಿದ್ಯಾ? ಸಿಲ್ವರ್ ಕಾಯಿನ್ ಗಣೇಶ
ಎಲ್ಲರ ಮನೆಯಲ್ಲೂ ವಿಘ್ನ ನಿವಾರಣೆ ಮಾಡಲಿ ಅಂತ ಗಣೇಶನ್ ಕೊಟ್ಟಿದ್ದಾರೆ. ಏನು ಸ್ವೀಟಾ?
ಜಾಮೆಟ್ರಿ ಬಾಕ್ಸ್ ಇದ್ದಂಗಿದೆ. ಸೇಮ್
ಹ್ಞೂ, ಏನು ಸ್ವೀಟ್ ಅದು?
ಇದು ಜೆಂಟ್ಸ್ಗೆ ಏನು ಅನಾರ್ಕಲಿ ಟೈಪ್ ಏನು ಬಾದಾಮ್ ಹಲ್ವಾ, ಬಾದಾಮ್ ಹಲ್ವಾ
ಫ್ರಂಟಲ್ಲಿ ನೋಡಿ. ಹಾಂ, ಎಷ್ಟು ಜೆನ್ಸಿ ಕೊಟ್ಟಿದ್ದಾರೆ.
ಜೆಂಟ್ಸ್ ಕೊಟ್ಟಿರೋದು.
ಕಾಯಿ ಹೊರಗೆ ಇರಿ, ಹೊರಗೆ ಇರಲಿ. ಹ್ಞೂ,
ಮಹಿಳೆಯರಿಗೆ
ಓ ಬಾಕ್ಸ್ ಕೊಟ್ಟಿದ್ದಾರೆ.
ಬಾಕ್ಸ್ ಇದೆ ನೋಡಿ. ನೋಡ್ದಾ? ಗೊತ್ತಾಯ್ತು
ಹ್ಞೂ, ಹೊಳಿತಾ ಇದ್ದಂಗೆ. ಏನಾದರೂ ಇದೆಯಾ ಬಾಕ್ಸ್ ಒಳಗೆ?
ಇದೆ ಅನಾರ್ಕಲಿ. ಓ ಹೋ,
ಓ ಮೈ ಗಾಡ್, ಅಕ್ಷತೆ,
ಅಂದರೆ ಇದು ಕೊಡೋದು ಬ್ಲೌಸ್ ಪೀಸ್ ಜೊತೆಗೆ
ಬ್ಲೌಸ್ ಪೀಸ್, ಜೊತೆಗೆ ಹಂಡ್ರೆಡ್ ರುಪೀಸ್, ಸ್ವೀಟ್ಸ್ ಸುಮಾರು ಕೊಟ್ಟಿದ್ದಾರೆ ಲೇಡೀಸ್ಗೂ. ಅದೆಂತ ಬ್ಯಾಂಗಲ್.
ಬ್ಯಾಂಗಲ್ಸ್
ಟೋಟಲಾಗಿ ಅರಿಶಿನ ಕುಂಕುಮ.
ಜೊತೆಗೆ ಇದು ಗೊತ್ತಲ್ಲ, ತಂದಿದ್ದೀವಿ ನಾವೆಲ್ಲ.
ಹಾಂ, ಪುರಿ ಉಂಡೆ.
ಆಮೇಲೆ ಜೊತೆಗೆ ಎಲೆ ಅಡಿಕೆ
ಅದೇ ಅರಿಶಿನ ಕುಂಕುಮ ಮುತ್ತೈದೆ ಏನೇನು ಬೇಕು ಎಲ್ಲ ಕೊಟ್ಟಿದ್ದಾರೆ.
ಮತ್ತೆ ಎಲ್ಲ ಬಾಕ್ಸ್ ಹಾಕಿದ್ರು.
ಹಾಂ, ಬಳೆ ಎಲ್ಲ ಡ್ಯಾಮೇಜ್ ಆಗಬಾರ್ದು ಅಂತ ನೀಟಾಗಿ ಬಾಕ್ಸಿಗೆ ಹಾಕಿ.
ಇದು ಲೇಡೀಸ್ ಬಾಕ್ಸ್ ಸೂಪರ್ ಇದೆ. ಜೊತೆಗೆ
Dry fruits
dry fruits same, ಇನ್ನೆಲ್ಲ ಸೇಮ್. ಅದೊಂದು
ವಿಶೇಷವಾಗಿ.
ವಿಶೇಷ. ಓ ಇಲ್ಲಮ್ಮ, ನಮಗೆ ಇದು ಕೊಟ್ಟಿದ್ರಲ್ಲ, ಇಲ್ಲ ಏನೂ ಕೊಟ್ಟಿಲ್ಲ.
ಹಾಂ ಹಾಂ, ಏನದು
ನಮ್ಮ ಸೇಮು ಬಟ್ ಬಾಕ್ಸ್ ಇದು ಔಟ್ಸೈಡ್ ಕಾಣ್ತಾ ಇತ್ತು, ಇದು ಒಳಗಡೆ
ಬಾಕ್ಸ್ ಬೇರೆ. ಹಾಂ, ಲೇಡೀಸ್ಗೆ ಸರ್ಪ್ರೈಸ್ ಇಷ್ಟ ಅಂತ ಸರ್ಪ್ರೈಸಾಗಿ ಕೊಟ್ಟಿರೋದು ಅದು.
ಸರ್ಪ್ರೈಸ್ಲಿ
ಹಾಂ, ಚೆನ್ನಾಗಿದೆ, ನೈಸ್
ಬಸ್ಸಿ ಜೊತೆಗೆ ಕಾಯಿ ಸೇಮ್. ಆಮೇಲೆ ಬಾದಾಮ್ ಅಲ್ವಾ, ಬಿಸಿ ಅಷ್ಟೇ ತೋರಿಸಿದ್ನಲ್ಲ ಬಾದಾಮ್.
ಸ್ವೀಟ್.
ಇದು ಲೇಡೀಸ್ ಅಂದ್ರೆ ಒಂದು ವಿಶೇಷವಾಗಿ ಇದು ಬಾಕ್ಸ್ ಇದೆ ಅದರಲ್ಲಿ.
ಅದೇ ಬಾಕ್ಸಲ್ಲಿ ಅಂದರೆ ಲೇಡೀಸ್ಗೆ ಏನು ಬೇಕು ಮುತ್ತೈದೆಗೆ ಅದೆಲ್ಲ ನೀಟಾಗಿ ಹಾಕಿ ಸೆಪ್ರೇಟ್ ಬಾಕ್ಸಲ್ಲಿ ಕೊಟ್ಟಿದ್ದಾರೆ.
ಹಾ, ಸೂಪರ್.
ಹಾಂ.
ಎಸ್, ಗೃಹ ಪ್ರವೇಶ ಸವಿ ಟು ಫಿಫ್ಟೀನ್ ಏನು ಮನೆ ನಂಬರ್ ಇದು ನೋಡ್ಕೊ ಬಂದ್ರಲ್ವಾ ಆ ಮನೆನ. ಆ ಮನೆ ಹೇಗಿದೆ, ಆ ಮನೆ ಬಗ್ಗೆ ಕಾಮೆಂಟ್ಸ್ ಮಾಡಿ. ಅಟ್ಲೀಸ್ಟ್ ಮನೆ four floor, fifth, five floor ಇದೆ ಅದು. ಸೊ ಎಲ್ಲ ಫ್ಲೋರು ಕೂಡ ತೋರಿಸ್ಕೊಂಡು ಹೋಗಿದೆ. ಸೊ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯಗಳೇನು, ಮತ್ತೆ ಆ ಮನೆಗೆ ಎಷ್ಟು ವೆಚ್ಚ ಆಗಿರ್ಬೋದು ಅಂತೇಳಿ ಗೆಸ್ ಮಾಡಿ. ನಾನು ಹೇಳಲ್ಲ ಎಷ್ಟಾಗಿರುತ್ತೆ ಅಂತ. ನಮಗೊಂದು ಹೇಳಿದ್ದಾರೆ ಗೆಸ್ ಎಷ್ಟಾಗಿದೆ ಅದು ಅಮೌಂಟ್ ಇದು ಅಂತೇಳಿ. ಆ, ನಿಮ್ಗೆ ಅನಿಸಿಕೆ ನೀವು ಹೇಳಲೇಬೇಕು, ಅದು ಎಷ್ಟಾಗಿರ್ಬೋದು ಅದಕ್ಕೆ ಆ ಮನೆಗೆ ಖರ್ಚು ತೆಗಿತೀಯ ಅದನ್ನ.
ಹ್ಞೂ, ಆಮೇಲೆ ತೆಗಿತೀನಿ.
ಓಕೆ, ನಾನು ಆಯ್ತು, ಸ್ಟಾಪ್ ಮಾಡೋದು.
ಇಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ.
ಎಸ್, ಓಕೆನಾ?
ಹಾಂ, ಹೇಳಿ.
ಎಸ್, ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಕೂಡ. ಎಸ್, ನೀವು ನಿಜವಾಗ್ಲೂ ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
Thank you.
ಆ, ನೀವು ಮನೆ ಮಾಡಬೇಕು ಅಂತ ಹೇಳಿದ್ರೆ ಇದೇ ತರ ಮಾಡಿ,
ನಿಮ್ಮ ನಿಮಗೆ ಯಾವ್ಯಾವ ಥರ ಮನೆ ಮಾಡಬೇಕು ಅನ್ನೋ ಡ್ರೀಮ್ಸ್ ಇದೆ ಹೇಳಿ, ಅದನ್ನೆಲ್ಲ ಕಾಮೆಂಟ್ ಮಾಡಿ, ನಾವು ತಿಳ್ಕೊತೀವಿ.
ಸೂಪರ್ ಆಗಿರುತ್ತೆ. ಹಾ, ಎಸ್,
ನಮಗೂ ಆಸೆ ಇದೆ, ನೋಡೋಣ ಫ್ಯೂಚರಲ್ಲಿ.
ಮನೆ ಮಾಡೋದು ನೋಡೋಣ.
ಮನೆ ಅಂತೂ ಮಾಡಬೇಕು ಅಂತ ಆಸೆ ಇದೆ.
ದೇವ್ರು ದೊಡ್ಡವರು, ಎಲ್ಲೆಲ್ಲಿ ತಗೊಂಡೋಗಿ ನಿಲ್ಲಿಸ್ತಾನೋ ಏನೋ ಯಾರಿಗೂ ಗೊತ್ತು.
ಹ್ಞೂ ಹ್ಞೂ thank you watching.
Anyways, thank you, thank you very much for watching my video. Thank you, bye.
Bye.